BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಟೂ ತೌಸಂಡ್ ಥರ್ಟೀನ್ ನವೆಂಬರಲ್ಲಿ ಫೈನಲ್ ಅವಾರ್ಡ್ ಆಗಿದೆ ಬ್ರಿಜೇಶ್ ಕುಮಾರ್ ಅವರು. ಅದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. There is a stay in the Supreme Court. ಪ್ರಧಾನಮಂತ್ರಿ ಮೀಟಿಂಗೇ ಕರೀವಲ್ಲ, ಅದ್ರ ಬಗ್ಗೆ ಒಂದು ಒಂದರ ಮಾತಾಡ್ತಾರ opposition? We are losing huge quantum of water, nearly one sixty six T M C is going flowing. ಅದ್ರ ಬಗ್ಗೆ ಮಾತಾಡೋ ಶಕ್ತಿ ಇಲ್ಲ ಇವರಿಗೆ. ಮಹದಾಯಿ ವಿಚಾರದಲ್ಲಿ ಮಾಡೋ ಶಕ್ತಿ ಇಲ್ಲ ಇವರಿಗೆ. Mahadayi everything is clear except environment issue. What business they have? ಆಮೇಲೆ ಟ್ಯಾಕ್ಸ್ ವಿಚಾರದಲ್ಲಿ ಹನ್ನೊಂದು ಸಾವಿರದ ಐದುನೂರ ನಲವತ್ತು ಕೋಟಿ ರೂಪಾಯಿ ನಮ್ಗೆ ಕೊಡಬೇಕು as per the recommendation of the fifteen Finance Commission. ನಾನು we are not begging. As per the recommendation of the fifteen Finance Commission recommendation ಪ್ರಕಾರ ಐದು ಸಾವಿರದ ನಾಲ್ಕುನೂರ ನಲವತ್ತ್ಮೂರು ಕೋಟಿ ರೆವೆನ್ಯೂ ಡೆಫಿಸಿಟಲ್ಲಿ ಹಣ ಕೊಡಬೇಕಾಗಿತ್ತು. Plus six thousand crores Bangalore city, three thousand crore peripheral ring road and three thousand crores for the ಈ ರೀಜನರೇಷನ್ ಆಫ್ the thanks. ಇದು recommended by the fifteen Finance Commission. ಆ ದುಡ್ಡನ್ನು ಕೊಟ್ಟಿಲ್ಲ. ಎರಡು ಸಾವಿರ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರಲ್ಲಿ ನಿರ್ಮಲಾ ಸೀತಾರಾಮನ್ ನಮ್ಮ ರಾಜ್ಯದಿಂದ ಆಯ್ಕೆ ಆದವರು, ರಾಷ್ಟ್ರದ ಹಣಕಾಸು ಮಂತ್ರಿಗಳು, ಭದ್ರಾಕ್ಕೆ ಐದು ಸಾವಿರದ ನಾನ್ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿದರು ಆ್ಯಸ್ ಎ ಸ್ಪೆಷಲ್ ಗ್ರ್ಯಾಂಟ್. ಅದನ್ನು ಇವತ್ತು ನಮ್ಗೆ ರಿಲೀಸ್ ಮಾಡಲ್ಲ. ಇದನ್ನೆಲ್ಲ ಹಿಡಿದ್ರೆ ನೋಡಿ, ಹನ್ನೊಂದು ಸಾವಿರದ ನಾನ್ನೂರ ಐವತ್ತು ಕೋಟಿ ಅಲ್ಲಿ ಪ್ಲಸ್ ಇದು ಸೇರಿ ಸುಮಾರು ಹದಿನಾರು ಸಾವಿರ ಕೋಟಿ ಹಣ ರಿಲೀಸ್ ಮಾಡಬೇಕು as per their statement, as per ಅದ್ರ ಬಗ್ಗೆ ಒಂದು ಮಾತು ಮಾತಾಡ್ತಲ್ಲ. Leader of the opposition in the both the houses in Karnataka, leader of party ಇವನು ಅಧ್ಯಕ್ಷ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆಯಲ್ಲ ಅಂತ ಮಾತಾಡ್ತಾರೆ ಸೆಂಟ್ರಿಗೆ ಹೋಗಿ. ಚಿಲ್ಲರೆ ಮಾತುಗಳು ತಗೊಂಡು ಬನ್ನಿರಪ್ಪ, ಅದನ್ನು ನಾನೇ ಸನ್ಮಾನ, ನಮ್ಮ ಮುಖ್ಯಮಂತ್ರಿಗಳಿಂದ ಸನ್ಮಾನ ಮಾಡಿಸ್ತೇನೆ ನಿಮಗೆ, ಕೊಡಿಸಿ ಹದಿನಾರು ಸಾವಿರ ಕೋಟಿನ. Is it not their duty? ಆ ಕೆಲಸ ಮೊದಲು ಮಾಡಲಿ. ಕೃಷ್ಣ ವಾಟರ್ ಟ್ರಿಬ್ಯುನಲ್ ಬಗ್ಗೆ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಮಾಡಲಿ. ಅದನ್ನು ನ್ಯಾಷನಲ್ ಏನಂತಾರೆ, ರಾಷ್ಟ್ರೀಯ ಯೋಜನೆ, ನ್ಯಾಷನಲ್ ಅದೇ ನ್ಯಾಷನಲ್ ರಾಷ್ಟ್ರೀಯ ಯೋಜನೆ ಅಂತ ಅದು ಮಾಡಲಿ. ಪೋಲಾವರಮ್ಮಲ್ಲಿ ಮಾಡಿಲ್ವಾ ನಾವು? ಯಾಕೆ ಇದನ್ನ ಇಶ್ಯೂ ಹೇಳ್ತೇನೆಂದರೆ, ಒಂದು ರಾಜ್ಯದ ಕೆಲಸಗಳನ್ನು ಬರೀ ruling party M L A ಮಾಡ ಅಥವಾ ರೂಲಿಂಗ್ ಪಾರ್ಟಿ ಚೀಫ್ ಮಿನಿಸ್ಟರ್ ಮಾಡೋದಲ್ಲ. Because we have a opposition, we are in opposition party here, they have to join the hand with us. ಇದು ಏನು ಸಬ್ಜೆಕ್ಟೇ ಗೊತ್ತಿಲ್ಲ ಅವರಿಗೆ. ಅದಕ್ಕೆ ಅವ್ರು ಸಬ್ಜೆಕ್ಟ್ ಗೊತ್ತಿಲ್ಲ, ಅದಕ್ಕೆ ಏನು ಮಾಡ್ಬೇಕಪ್ಪ, ನಿಮ್ಮ ಎದುರಿಗೆ ಏನು ಮಾಡ್ಬೇಕಂದ್ರೆ ಅವರು ಇಂಥ ಚಿಲ್ಲರೆ ಹೇಳ್ಬಿಡ್ತಾರೆ. ಶಿವಕುಮಾರ್ ಎದ್ದು ಹೋದ್ರು, ಅವ್ನಿಗೆ ಅವ್ನು ಮಾತಾಡಲಿಲ್ಲ. This is not a issue. These are the
ಅವೆಲ್ಲ ನೀವೇ ಕೊಟ್ಟಿರೋದಲ್ಲ ಸರ್.
ಪ್ಲೀಸ್ ಅಲ್ಲ, ಇಲ್ಲಿ ಬಿಟ್ಬಿಡಿ ಅದು.
ಅಂಥವೆಲ್ಲ ನೀವೇ ಇಟ್ಕೊಳ್ತೀರಿ.
ನಾನು will I am talking I am talking seriously about.
ಅಲ್ಲಲ್ಲ sir, नहीं नहीं, ನಾವು ಸೀರಿಯಸ್ ಹೇಳ್ತೀವಿ.
ನಾನು ಮಾತಾಡ್ತೇನೆ ಅಂದ್ರೆ ಮಾತಾಡೋಣ,
ಅಲ್ಲ ಸರ್, ಸರ್ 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 ತಮ್ಮ ಶಾಸಕರು, ತಮ್ಮ ಪಕ್ಷದ
ಸರ್, ನೀವೇ ಹೇಳ್ತೀರಿ ರಾಜ್ಯದಲ್ಲಿ. ಸರ್, ನೀವೇ
ನಾನು
ಶಾಸಕರು.
ಅಲ್ಲಲ್ಲ
ಮಾತಾಡ್ತೇನೆ ರೀ. After please please let me complete, please let me complete, please let me complete, let me complete.
ನೈ sir.
Sir, ಇಲ್ಲ
ಅದಕ್ಕೆ
ಸರ್, ನೋಡಿ, ನೀವು ಚಿಲ್ಲರೆ ಪ್ರತಿಪಕ್ಷಕ್ಕೆ ಚಿಲ್ಲರೆ ವಿಷಯ ಮಾತಾಡ್ತಾರೆ ಅಂತ
ಇದಕ್ಕೆ ನಾವು ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್, ನೀವು ಹೇಳೋದಕ್ಕೆ.
can you please can you please permit?
ಹೇಳ್ತಿರ್ಬೇಕಾದ್ರೆ ನೀವು ಸರ್ಕಾರದಲ್ಲಿ ಇದ್ಕೊಂಡು ಸರ್ಕಾರ ಕರಪ್ಷನ್ ಹೆಚ್ಚಿಗೆ ಆಗಿದೆ ಅಂತ ಹೇಳ್ಕೋತೀರಿ. ನೀವು ವೆಲ್ಫೇರ್ scheme withdraw ಮಾಡ್ತೀರಿ, ರದ್ದು ಮಾಡ್ಕೋತೀರಿ ಅಂತ ಹೇಳ್ತೀರಿ.
ಅಲ್ಲ, ನೀ let me let me complete, let me I I answer your question. ನಾನು ಸ್ಲೋ ಹೋಗುತ್ತೆ ಅಂತ ಹೇಳಿ ಪ್ಲೀಸ್. ಅದಕ್ಕೆ ಇದ್ರ ಬಗ್ಗೆ ಹೋರಾಟ ಮಾಡಲಿ, let them join the hands. Second thing, ಇವತ್ತು ಸಿಕ್ಸ್ಟೀನ್ತ್ ಫೈನಾನ್ಸ್ ಕಮಿಷನ್ ನೇಮಕ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳು, ನಾನು, ನಮ್ಮ ಫೈನಾನ್ಸ್ ಇವರು ಎಲ್ಲ ಹೋಗಿ ಮೊನ್ನೆ we are requested the chairman of the sixteen finance commission, sixty sixteen finance ಕಮಿಷನನ್ನು ನಾವು ಚೇರ್ಮನ್ ಅವರನ್ನ ರಿಕ್ವೆಸ್ಟ್ ಮಾಡಿದ್ದೇವೆ. ನಮ್ಗೆ ಅನ್ಯಾಯ ಆಗಿದೆ. ಫೋರ್ಟೀನ್ ಫೈನಾನ್ಸ್ ಕಮಿಷನಲ್ಲಿ we are getting ಈ ಹಾರಿ ಹಾರಿಜೆಂಟಲ್ ಡಿಸ್ಟ್ರಿಬ್ಯೂಷನ್, ಅಂದರೆ ಎಲ್ಲ ರಾಜ್ಯಗಳಿಗೆ ಡಿಸ್ಟ್ರಿಬ್ಯೂಷನ್ ಮಾಡುವಾಗ ಫೋರ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ನಮಗೆ ಫೋರ್ ಪಾಯಿಂಟ್ ಸೆವೆನ್ ಒನ್ ಬರ್ತಾ ಇತ್ತು the devolution of funds. It has reduced in fifteen finance commission to three point six one, one point one percent ಹೋದ್ರಿಂದ ಪ್ರತಿ ವರ್ಷ ಇಪ್ಪತ್ತೊಂದು ಸಾವಿರ ಕೋಟಿ ನಮ್ಗೆ ಕಮ್ಮಿ ಬರ್ತಾ ಇದೆ ಈಗ. Please understand my request to you. Because of the recommendation of the difference between the fourteen finance and fifteen finance commission, one point one percent ಕಡಿಮೆ ಬರ್ತಾ ಇರೋದ್ರಿಂದ we are losing around eighty thousand crores in five years. ಅದನ್ನು ಸರಿ ಮಾಡ್ರಿ, ರ್ಯಾಟಿಫೈ ಮಾಡಿಸ್ರಿ ಅಂದ್ರೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ ತಯಾರಿಲ್ಲ. ಆದರೆ ನಾವು ಹೋಗಿ ರಿಕ್ವೆಸ್ಟ್ ಮಾಡಿದ್ದೇವೆ.
ನೀವು ಮಾಡ್ಬೇಕು ಸರ್ ಅದನ್ನು.
ಆದರೆ ಅದನ್ನೇ ಅದನ್ನೇ ಹೇಳ್ತೇನೆ ಅದನ್ನ ಹೇಳ್ತೇನೆ ಅಂದೀಗ that ಅದೇ ಅದನ್ನೇ ಹೇಳ್ತಾ ಇದ್ದೀನಿ ಅಂದೀಗ let me, ಅದಕ್ಕೆ ಪ್ಲೀಸ್ ಪ್ಲೀಸ್ ಪರ್ಮಿಟ್ ಮೀ.
ನೀವೇ ಮಾಡ್ಬೇಕು ಅದನ್ನು. ಅದೇ ಮತ್ತೆ ಅವ್ರಿಗೆ ಹೇಳ್ತಿರಲ್ಲ, ನೀವೇ ಮಾಡ್ಬೇಕು ಅದನ್ನು.
ಅದನ್ನು ನಾವು ಮೊನ್ನೆ ಮುಖ್ಯಮಂತ್ರಿಗಳು, ನಾವು, ಇಲಾಖೆಯವರು ಎಲ್ಲರೂ ಹೋಗಿಬಿಟ್ಟು ನಮ್ಮ ಏನೇನು ಅನ್ಯಾಯ ಆಗಿದೆ, ಯಾಕೆ ನೀವು ನಮಗೆ ಕೊಡಬೇಕು ಅನ್ನೋದನ್ನು ಸವಿಸ್ತಾರವಾಗಿ ಫೈನಾನ್ಸ್ ಕಮಿಷನ್ಗೆ ಹೇಳಿದ್ದೇವೆ. In pre in principally they have agreed. ತಾತ್ವಿಕವಾಗಿ ಅವರು ಇಲ್ಲ ಇಲ್ಲ ಕರ್ನಾಟಕಕ್ಕೆ ಸ್ವಲ್ಪ ಮೇಲ್ನೋಟಕ್ಕೆ ಕಾಡ್ತಾ ಇದೆ, ಸರಿ ಮಾಡ್ತೇವೆ ಅಂತ ಮಾತನ್ನು ಹೇಳಿದ್ದಾರೆ. And we have seen Madam Nirmala Sitharaman personally for this and leader of the opposition, ಇವ್ರಿಗೆಲ್ಲರಿಗೂ ಮಾಹಿತಿಗಳನ್ನು ಕೊಟ್ಟಿದ್ದೇವೆ ಮಾಹಿತಿಗಳನ್ನು ಕೊಟ್ಟಿದ್ದೇವೆ ಏನ್ರಿ ತಾವು ಕೇಳಿದ್ರಲ್ಲ, ಮಾಹಿತಿಗಳನ್ನು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂದೆ.
ನೀವು ಕೊಡ್ಬೇಕು, ನಾಳೆ ಅದು ನೀವೇ ಕೊಡ್ಬೇಕು ಅದನ್ನು.
ಅದಕ್ಕೆ ಅದಕ್ಕೆ ಪ್ಲೀಸ್.